ಅಣ್ಣಪ್ಪನವರು. ಅದಕ್ಕೋಸ್ಕರ ಒಂದು ಇದನ್ನು ಮಾಡಿದ್ವಿ, ದಾಖಲೀಕರಣದ ಆ, ಆಂದೋಲನ, ಅದೊಂದು ಅಭಿಯಾನ. ಅಭಿಯಾನದ ಉದ್ಘಾಟನೆ ಕೂಡ ನಡೀತು ಕುಗ್ವೆಯಲ್ಲಿ. ಒಂದು ಅರವತ್ತು ಎಪ್ಪತ್ತು ಜನ ಹೆಣ್ಮಕ್ಳು ಸೇರಿದರು. ಭಾಳ ಒಳ್ಳೆ ಸುಶ್ರಾವ್ಯವಾಗಿ ಹೇಳಂಥ ಎಲ್ಲ ಹೆಣ್ಮಕ್ಳು ಸೇರಿದರು. ಅದೇ ಬರದೊಳ್ಳಿ ಆ, ಸುತ್ತಮುತ್ತಲ ಕುಗ್ವೆ ಸುಮಾರು ಏಳೆಂಟು ಏಳು ಒಂದು ಮೂರ್ನಾಲ್ಕು ಹಳ್ಳಿಯವರೇ, ಒಂದೊಂದು ಊರಲ್ಲೇ ಇದ್ದಾರೆ ನಾಲ್ಕೈದು ಬ್ಯಾಚ್ ಹಾಡು ಹೇಳೋರು. ಅವರೊಳಗೆ ಕಾಂಪಿಟೇಷನ್ ಇದೆ, ಬಟ್ ಅದನ್ನು ಅವ್ರಿಗೆ ಸರಿಯಾಗಿ ಪ್ರೋತ್ಸಾಹ ಕೊಡ್ತಾ ಇಲ್ಲ. ಅದು ಕೂಡ ನಾವು ದೇವರು ಒಂದು.
ಸಮುದಾಯದವರು ಅದರ ಅಫೆನ್ಸ್ನಲ್ಲಿ ಅಪೋಸಿಷನ್ ಹಾಕಿದ್ರು. ಅಬ್ಜೆಕ್ಷನ್ ಲೆಟರ್ ಬಂದಿದ್ರಿಂದ ಹೋದ ವರ್ಷನೇ ಅನೌನ್ಸ್ ಆಗಬೇಕಾಗಿತ್ತು, ಅದು ತಡೆ ಹಿಡಿದ್ರು. ಇವಾಗ ಅದನ್ನು ರಿಸಾಲ್ವ್ ಮಾಡಿಕೊಂಡು ದೇವ್ರಿಗೆ ಯಾಕೆ ಕೊಡಬೇಕು ಅನ್ನೋದ್ರ ಬಗ್ಗೆ ನಾವು ಸಾಕಷ್ಟು ಹಿಸ್ಟಾರಿಕಲ್ ರೆಕಾರ್ಡ್ಗಳನ್ನು ಒದಗಿಸಿದ ನಂತರ ಈಗ ಚೆನ್ನೈನ ತಂಡ ಆ, ಬೇರೆ ಬೇರೆ ರಾಜ್ಯಗಳ ಅಬ್ಜೆಕ್ಷನ್ ಲೆಟರ್ಗಳನ್ನು ತೆಗೆದುಕೊಳ್ತಾ ಇದೆ, ಎನ್ ಒ ಸಿಯನ್ನು ತೆಗೆದುಕೊಳ್ತಾ ಇದೆ. ಅದೊಂದು ಪ್ರಕ್ರಿಯೆ ಮುಗಿದ್ರೆ ಆಲ್ಮೋಸ್ಟ್ ಆಲ್ ದೀವರ ಸಮುದಾಯದ ಪ್ರಾದೇಶಿಕ ಕಲೆಯಾಗಿ ಹಾಸ್ಯ ಚಿತ್ತಾರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಿ I tag ಘೋಷಣೆ ಆಗಲಿದೆ. ಆ, ಇದನ್ನು ನಾವು ಹೇಗೆ ತಗೊಂಡು ಹೋಗಬೇಕು? ಉದಾಹರಣೆಗೆ ಈಗ ಮೊನ್ನೆ ನಮ್ಮ ಶಿವಾನಂದ ಸರ್ ಹೋಗಿದ್ರು. ಆ, ಒಂದು ಒಂದು ಸಿಪ್ರಿಯಾ ಅಂತ ಒಂದು ಸಂಸ್ಥೆ, ಗೀತಾ ಭಟ್ ಅವರು ಹಸೆ ಚಿತ್ತಾರವನ್ನು ತೆಗೆದುಕೊಂಡು ಹೋಗಿದ್ದಾರೆ. ಅವರು ಇವತ್ತು ನ್ಯಾಷನಲ್ ಮಟ್ಟದಲ್ಲಿ ಅದನ್ನು ಉದ್ಯಮೋಪಾದಿಯಲ್ಲಿ ಹಸೆ ಚಿತ್ತಾರವನ್ನು ಬಳಸ್ಕೊಳ್ತಾ ಇದ್ದಾರೆ. ನಮ್ಮ ಕಲಾವಿದರನ್ನ ಕಾಲಾಳುಗಳ ಥರ, ಕೂಲಿ ಕೆಲಸದವ್ರ ಥರ ನಮ್ಮ ಕಲಾವಿದರನ್ನು ಬಳಸ್ಕೊಂಡು ಒಂದೊಂದು ಚಿತ್ತಾರಕ್ಕೆ ಐದು ಸಾವಿರ, ಹತ್ತು ಸಾವಿರ ಮಾರ್ಕೆಟ್ ಮಾಡ್ತಾ ಇದ್ದಾರೆ. ಅದನ್ನೇ ನಮ್ಮ ಸಂಘಟನೆಗಳು ಮಾಡಿಕೊಟ್ಟಿದ್ರೆ ನಮ್ಮ ಕಲಾವಿದರಿಗೆ ಸ್ವಾಭಿಮಾನದಿಂದ ನಮ್ಮ ಕಲೆಯನ್ನು ಬಳಸ್ಕೊಂಡಾಗೂ ಆಗ್ತಿತ್ತು, ನಮ್ಮ ಕಲೆಯನ್ನು ನಾವು ಪ್ರೆಸೆಂಟ್ ಮಾಡ್ಕೊಂಡಾಗೂ ಆಗ್ತಿತ್ತು. ಇವತ್ತು ನಮ್ಮ ಕಲೆಯನ್ನ ಬೇರೆ ಬೇರೆ ಸಮುದಾಯಗಳು ಅದನ್ನ ಸಮಾಜೋದ್ಯಮ ಉಪಾಧಿಯಲ್ಲಿ ಸಿ ಎಸ್ ಆರ್ ಫಂಡ್ ಆಕ್ಟಿವಿಟೀಸ್ಗಳಿಗೆ ಅದನ್ನ ಆರ್ಟ್ ಥೆರಪಿ ಅಂತಲೇ ಕರ್ಕೊಂಡು ಸಾವಿರಾರು ಅಂದ್ರೆ ಲಕ್ಷಾಂತರ ರೂಪಾಯಿ ಆ, ಉತ್ಪಾದ- ಉತ್ಪಾದನೆಯ ಉದ್ಯಮ ವಲಯವಾಗಿ ಹಸೆ ಚಿತ್ತಾರವನ್ನು ತೆಗೆದುಕೊಳ್ತಾ ಇದ್ದಾರೆ. ಇವತ್ತು ಜಪಾನಲ್ಲಿ ಒಬ್ಬರು ಇಶಾಂತ್ ಅಂತ ನಮ್ಮಲ್ಲೇ ಟ್ರೈನಿಂಗ್ ತೆಗೆದುಕೊಂಡೋಗಿ ಜಪಾನಲ್ಲಿ ಒಂದು ಉದ್ಯಮ ಮಾಡ್ಕೊಂಡಿದ್ದಾರೆ, ಸ್ಟಾರ್ಟ್ಅಪ್, ನೀವು ಸ್ಟಾರ್ಟ್ಅಪ್ ಮಾಡ್ಕೊಂಡಿದ್ದಾರೆ ಹಸೆ ಚಿತ್ತಾರದ ಕುರಿತಾಗಿ. ಈ ತರದ ಸ್ಟ್ರಾಟಜಿಗಳನ್ನ, ಸ್ಟಾರ್ಟ್ಅಪ್ಗಳನ್ನ ನಮ್ಮಲ್ಲೂ ಮಾಡ್ಲಿಕ್ಕೆ ಸಾಧ್ಯ ಇದೆ. ಗಾಜಲ್ಲಿ ಇಂಟೀರಿಯರ್ ಡಿಸೈನ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಈಗ ಮೊನ್ನೆ ಬಿಗ್ ಬಾಸ್ ಅಲ್ಲಿ ನೋಡಿರ್ತೀರಿ ನೀವು, ನೋಡಿದ್ರಿ, ಆ, ತಲೆ ದಿಂಬು ದಿಂಬುಗಳನ್ನ, ಸೋಫಾ ಸೆಟ್ಗಳನ್ನ ಹಸೆ ಚಿತ್ತಾರ ಬಳಸ್ಕೊಂಡು ಮಾಡಿದ್ದಾರೆ. ನಮ್ಮ ಸಾಗರದಲ್ಲಿ ಚರಕ, ನೀನಾಸಂನ ಚರಕದವರು ಅದನ್ನ ಫೈಲ್ಗಳನ್ನ ಮಾಡಿ ರಾಜ್ಯಾದ್ಯಂತ ಖಾದಿ ಉದ್ಯಮದಲ್ಲಿ ಹಸೆ ಚಿತ್ತಾರವನ್ನು ಬಳಸ್ಕೊಂಡು ಆ, ಕೋಟ್ಯಾಂತರ ವ್ಯವಹಾರಕ್ಕೆ ಅದು ಕೈಗಾರಿಕೆ ಕೈಗಾರಿಕೆ ಉದ್ಯಮದಲ್ಲಿ, ಆ, ಚರಕ ಉದ್ಯಮದಲ್ಲಿ ಬಳಸ್ಕೊಂಡಿದ್ದಾರೆ. ಅದನ್ನು ನಮ್ಮ ಸಂಘಟನೆಗಳೇನಾದ್ರು ಇದ್ದಿದ್ರೆ.